ವಾರ ರಾಮನಗರದಲ್ಲಿ ಶಾಸಕರ ನೇತೃತ್ವದಲ್ಲಿ ಮತ್ತು ಜಿಲ್ಲಾಡಳಿತದ ಸಹಕಾರದೊಂದಿಗೆ ಮಹಿಳಾ ಅಂತಾರಾಷ್ಟ್ರೀಯ ದಿನಾಚರಣೆ ಕಾರ್ಯಕ್ರಮವನ್ನ ಮಾಡಿದ್ರು. ಅದಕ್ಕೆ ನಾವು ಬಹಳ ಸಂತೋಷ ಪಡ್ತೀವಿ. ಮಹಿಳೆಯರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ, ಅದ್ರ ಬಗ್ಗೆ ಎರಡೊಂದು ಮಾತಿಲ್ಲ. ಆದ್ರೆ ಆ ವಿಚಾರದಲ್ಲಿ ಅವ್ರು ನಡ್ಸ್ಕೊಂಡಂತ ರೀತಿ ಜಿಲ್ಲಾಡಳಿತ ಇದಕ್ಕೆ ನೈತಿಕ ಹೊಣೆಯನ್ನು ಹೊರಬೇಕಾಗ್ತದೆ. ಇವತ್ತು ಹೆಣ್ಣು ಮಕ್ಕಳನ್ನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ದಿನ ಬೀದಿಯಲ್ಲಿ ಕೂರಿಸಿ ಅವರಿಗೆ ವ್ಯವಸ್ಥೆ ಸರಿಯಾದಂತ ವ್ಯವಸ್ಥೆಯನ್ನ ಮಾಡದೆ ತುಳಿತಕ್ಕೊಳಗಾಗಿ ಬಲಿ ತಗೊಂಡಿರ್ತಕ್ಕಂತ ಈ ಶಾಸಕರು ಮತ್ತು ಈ ಜಿಲ್ಲಾಡಳಿತ ಜಿಲ್ಲಾಡಳಿತ ನೈತಿಕ ಹೊಣೆಯನ್ನು ಹೊರಬೇಕಾಗ್ತದೆ. ಯಾಕೆ ಇವತ್ತು ಕೂಡಲೇ ಆ ಮಹಿಳಾ ತಾಯಿಂದಿರನ್ನ ಕ್ಷಮೆಯನ್ನ ಯಾಚಿಸ್ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಇಡೀ ದೇಶದ ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಕರ್ನಾಟಕದ ಮತ್ತು ಇತರೆ ಭಾಗದ ನಾಗರಿಕರನ್ನ ಗುಂಡಿಕ್ಕಿ ಹತ್ಯೆ ಮಾಡಿದಂತ ಸಂದರ್ಭದಲ್ಲಿ, ದೇಶ ಶೋಕಾಚರಣೆ ಇದ್ದಂತ ಸಂದರ್ಭದಲ್ಲಿ ಇಲ್ಲಿ ಸೀರೆ ಹಂಚೋದ್ರ ಮುಖಾಂತರ ನೀವು ವಿಜೃಂಭಣೆ ಮಾಡ್ತೀರಾ ಅಂತ ಹೇಳಿದ್ರೆ ಶಾಸಕರೇ ನಿಮ್ಗೆ ಯಾವ ನೈತಿಕ ಇದೆ, ನೈತಿಕ ಹೊಣೆಯನ್ನು ನೀವು ಹೊರಬೇಕಾಗ್ತದೆ. ಮತ್ತೆ ತಾಯಂದಿರನ್ನ ನೀವು ಕ್ಷಮೆಯನ್ನ ಯಾಚಿಸ್ಬೇಕಾಗ್ತದೆ. ನನ್ನ ಒತ್ತಾಯವನ್ನು ಮಾಡ್ತೇನೆ, ಜಿಲ್ಲಾಡಳಿತ ಇವತ್ತು ಸ್ಪಷ್ಟೀಕರಣ ಕೊಡ್ಬೇಕು. ಆ ಮಹಿಳೆಗೆ ಏನೋ ನಮ್ಮ ದಲಿತ ಹೆಣ್ಣು ಮಗಳಿದ್ದಾಳೆ, ಮಹಿಳೆಗೆ ಇವತ್ತು ಕೈ ಕಾಲು ಮುರ್ಕೊಂಡಿದ್ದಾರೆ, ಇವತ್ತು ಇವತ್ತು ನೋಡುವಂತ ಸ್ಥಿತಿಲಿಲ್ಲ. ಅವ್ರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಬೇಕು ಅಂತ ನಮ್ಮ ಕುಮಾರಣ್ಣ ಅವ್ರು ಹೇಳಿದ್ದಾರೆ. ಅದೇ ರೀತಿಯಲ್ಲೂ ಕೂಡ ನಾವು ಕೂಡ ನಮ್ಮ ಸಂಘಟನೆ ಪರವಾಗಿ ಒತ್ತಾಯ ಮಾಡ್ತೇವೆ. ಅವ್ರ ಜೀವನಾಂಶಕ್ಕೂ ಕೂಡ ಏನ್ ಪರಿಹಾರವನ್ನು ಕೊಡಬೇಕು, ಶಾಸಕರು ಕೂಡ ಕೊಡಬೇಕು. ಯಾಕೆ ಅಂದ್ರೆ ಇದು ನಿಮ್ಮ ಖಾಸಗಿ ಕಾರ್ಯಕ್ರಮ ಅಂತ ಹೇಳಿ ಮಾಡಿದಿರಿ, ನಾವು ಭಾವಿಸಿದ್ದೇವೆ. ಇದು ಕಾಂಗ್ರೆಸ್ನ ಮಹಿಳಾ ಸಮಾವೇಶ ಅಂತ ಹೇಳಿ ಬಿಂಬಿಸ್ಕೊಂಡಿದ್ದಾರೆ. ದೇಶದಲ್ಲಿ ಒಂದ್ ಕಡೆ ಶೋಕಾಚರಣೆ, ಒಂದು ಕಡೆ ವಿಜೃಂಭಣೆ ಅಂದ್ರೆ ಇದು ಕಾಂಗ್ರೆಸ್ ಸಮಾವೇಶ ಅಂತ ನಾವು, ಯಾಕೆಂದ್ರೆ ರಾಜ್ಯ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಾರೆ. ಅವ್ರು ಏನ್ ಮಾಡಿದಾರೋ ಗೊತ್ತಿಲ್ಲ. ರಾಜ್ಯ ಮಹಿಳಾ ರಾಜ್ಯಾಧ್ಯಕ್ಷನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಆ ಕಾರ್ಯಕ್ರಮವನ್ನ ಮಾಡಿ ಬಹಳ ಕಾಂಗ್ರೆಸ್ ಸಮಾವೇಶ ತರ ಮಾಡಿದ್ದಾರೆ. ದಯಮಾಡಿ ಇಂಟೆಲಿಜೆನ್ಸಿ ಪೊಲೀಸ್ ಇಲಾಖೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮಹಿಳೆಯರು ತಾಯಿಂದರು ಈ ಕಾರ್ಯಕ್ರಮ ಬರ್ತಾರೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಗೆ ಮಾಹಿತಿ ಇರ್ಲಿಲ್ವಾ? ವ್ಯವಸ್ಥೆ ಮಾಡ್ಬೇಕು ಅಂತ ಬಂದೋಬಸ್ತಲ್ಲಿ ನೀವು ಎಡಗಿದ್ದೀರಾ ಅಂತ ಹೇಳಿದ್ರೆ ನೀವು ಕೆಲವು ಅಧಿಕಾರಿಗಳು ಶಾಸಕರ ಕೈಗೊಂಬೆ ತರ ನೀವು ವರ್ತನೆ ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ನಮ್ಗೆ ಬಹಳ ನೋವಿನ ಸಂಗತಿ. ಯಾಕೆಂದ್ರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಐತೆ, ಕಾಲಚಕ್ರ ತಿರುಗ್ತಾ ಇರುತ್ತೆ, ನಾವು ನೋಡ್ತೀವಿ. ಕೇವಲ ಇನ್ನು ಸ್ವಲ್ಪ ದಿನ ಇದೆ, ನಮ್ಗೂ ಕಾಲ ಬರುತ್ತೆ. ಆದ್ರೆ ನೀವು ಕಾನೂನು ಚೌಕಟ್ಟಿನಲ್ಲಿ ಕೆಲಸವನ್ನ ಮಾಡಿ. ಅಧಿಕಾರಿಗಳನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ, ಮನವಿಯನ್ನು ಮಾಡ್ತಾ ಇದ್ದೇನೆ, ಕಾನೂನು ಚೌಕಟ್ಟಿನಲ್ಲಿ ಕೆಲಸವನ್ನ ಮಾಡಿ. ನೀವು ಬಕೆಟ್ ಹಿಡಿಯುವಂತ ಕೆಲಸ ಮತ್ತೆ ಯಾರೋ ಒಬ್ಬ ಗುಲಾಮನ ಕೆಲಸ ಮಾಡೋದು ಬೇಡಿ, ಸರ್ಕಾರಿ ಅಧಿಕಾರಿಯಾಗಿ ಕೆಲಸ ಮಾಡಿ ಅಂತಕ್ಕಂತ ಒತ್ತಾಯವನ್ನ ಮೊನ್ನೆ ಜಿಲ್ಲಾಧಿಕಾರಿಗಳೇ, ಜಿಲ್ಲಾಡಳಿತ ಮತ್ತು ಶಾಸಕರಿಗೂ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ಮಾಧ್ಯಮದಲ್ಲಿ ಇವತ್ತು ನಾನು ಮನವಿ ಮಾಡ್ತೀನಿ.